ಎಂಥ ಸೌಂದರ್ಯ ನೋಡು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ RK Kundapura. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ದಕ್ಷಿಣ ಭಾರತದ ಮೊಟ್ಟ ಮೊದಲ double decker flyover ಆಯಿತಾ. ಈ ಫ್ಲೈಓವರ್ ಎಷ್ಟು ಸುಂದರವಾಗಿದೆ, ಜರ್ನಿ ಮಾಡಲಿಕ್ಕೂ ಅಷ್ಟೇ ಸೂಪರ್ ಆಗಿರುತ್ತೆ. ಇದು Bengaluru ಇನ ರಾಗಿಗುಡ್ಡದಿಂದ ಸಿಲ್ಕ್ ಬೋರ್ಡ್ಗೆ ಕನೆಕ್ಟ್ ಮಾಡುತ್ತೆ. ಮೊದಲೆಲ್ಲ ನಾವು ಟ್ರಾಫಿಕ್ಕಿಗೆ ಅಡಿಗಡೆ ತುಂಬ ಹೊತ್ತು ನಿಂತ್ಕ ಸಾಯ್ಕೈತು. ಈಗ ಇದೊಂದು ಫ್ಲೈಓವರ್ ಮಾಡ್ರ ಮೇಲೆ ಏನು ಟೆನ್ಷನ್ ಇಲ್ಲ ಆಯಿತಾ. ಸೀದಾ ಆರಾಮ್ಸೆ ಆಗಿ ಹೋಗಿ 5 ನಿಮಿಷದಲ್ಲಿ, ನಿಮಗೆ ಮುಕ್ಕಾಲು ಗಂಟೆಗೆ ತಗೊಳ್ತಿದ್ದ ಸಮಯವನ್ನು 5 ನಿಮಿಷದಲ್ಲಿ ಈ ಫ್ಲೈಓವರ್ ತಂದಿದೆ ಅನ್ನೋದು ಬಹಳ ಖುಷಿಯ ವಿಚಾರ. ಇದರ ಔಟ್ಪುಟ್ ಎಲ್ಲಿ ಇರ್ತದೆ ಅಂದರೆ, ಒಂದು HSR ಲೇಔಟಿಗೆ ಹೋಗುತ್ತೆ, ಇನ್ನೊಂದು ಎಲೆಕ್ಟ್ರಾನಿಕ್ ಸಿಟಿಗೆ ಅಂದರೆ ಬೊಮ್ಮನಹಳ್ಳಿಗೆ ರೀಚ್ ಆಗುತ್ತೆ. ಮತ್ತು ಈ ಫ್ಲೈಓವರ್ ತುಂಬ ಅದ್ಭುತವಾಗಿದೆ. ಹಾಗೆ ಸರ್ಕಾರ ಇದರ ಸೇಫ್ಟಿ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಬೇಕು. ಎಲ್ಲಾದರೂ ಏನಾದರೂ ಇನ್ಸಿಡೆಂಟ್ ಆದಾಗ ಯಾವುದಕ್ಕೆ ಕರೆ ಮಾಡಬೇಕು, ಯಾರಿಗೆ ಕಾಲ್ ಮಾಡಬೇಕು ಅನ್ನೋ ಒಂದು ಮಾಹಿತಿಯನ್ನು ಇದರಲ್ಲಿ ಹಾಕಿದರೆ ಭಾಳ ಚೆನ್ನಾಗಿರ್ತಿತ್ತು. ರಸ್ತೆ ಬಹಳ ಸುಂದರವಾಗಿದೆ. ಹಾಗೆ ಮೇಲ್ಗಡೆ ಮೆಟ್ರೋ ರೈಲ್ ಸಂಚಾರ ಇನ್ನೇನು ಕೆಲವೇ ದಿನಗಳಲ್ಲಿ ಶುರುವಾಗಲಿಕ್ಕಿದೆ ಅಂತ BMRCL ಸುದ್ದಿ ಮುಟ್ಟಿಸಿದೆ. Bengaluru ಇನಲ್ಲಿ ಇಂತಿಂಥ ಅದ್ಭುತಗಳನ್ನು ಬೇಗ ಬೇಗ ರೆಡಿ ಮಾಡಿದರೆ ಮುಂದೆ ಯಾವುದೇ ಸಮಸ್ಯೆ ಇಲ್ಲ ಅಂತ ಅಂದ್ಕೊಳ್ತೇನೆ. ಆದರೆ ಈ ಸೇತುವೆಯನ್ನು ಮಾಡಿದವರು ನಿಜವಾಗ್ಲೂ ಹ್ಯಾಟ್ಸಪ್ ಹೇಳಬೇಕು. Thank you.
Hi, ನಮಸ್ಕಾರ. ನಾನು ನಿಮ್ಮ RK Kundapura. ನನ್ನ RK Kundapura YouTube ಚಾನಲ್ನ ನೋಡಿ ಸುಮ್ಮನೆ ಹಾಕೊಂಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.